ಎಲ್ ಎಲ್ ಡಿ ಪಿ ರೊಟೇಷನ್ ಗ್ರೇಡ್ ಇದ್ದು ಎಲ್ ಎಲ್ ಡಿ ಪಿ ಬೇರೆ ಎಕ್ಸ್ಟ್ರೂಷನ್ ಬರುತ್ತೆ ಚೀ ಕೈ ಚೀಲ ಎಲ್ಲ ಬರುತ್ತೆ ಅದರದ್ದು ರಾ ಮೆಟೀರಿಯಲ್ ಗ್ರೇಡ್ ಬಿ ಬರುತ್ತೆ ಎಲ್ ಡಿ ಪಿ ಬಿ ಬರುತ್ತೆ ಎಚ್ ಡಿ ಪಿ ಬರುತ್ತೆ ಎಂ ಡಿ ಪಿ ಬರುತ್ತೆ ಎಮ್ ಡಿ ಪಿ ಅಂದ್ರೆ ಮೀಡಿಯಂ ಡೆನ್ಸಿಟಿ ಎಚ್ ಡಿ ಪಿ ಅಂದ್ರೆ ಹೈ ಡೆನ್ಸಿಟಿ ಎಲ್ ಡಿ ಪಿ ಅಂದ್ರೆ ಲೋ ಡೆನ್ಸಿಟಿ ಎಲ್ ಎಲ್ ಡಿ ಪಿ ಅಂದ್ರೆ ಲೀನಿಯರ್ ಲೋ ಡೆನ್ಸಿಟಿ ಈಗ ಕೆಳಗಡೆಯಿಂದ ಮೋಲ್ಡ್ ಇರುತ್ತೆ ಮತ್ತೆ ಮೇಲೆ ಕ್ಯಾಪ್ ಇದೆ ಅಲ್ಲ ಅದಕ್ಕೆ ಬೇರೆ ಒಂದು ಮೋಲ್ಡ್ ಇದೆ ಯಾಕಂತ ಹೇಳಿದ್ರೆ ಮೌಲ್ಡ್ ರಿಲೀಸ್ ಮಾಡ್ಲಿಕ್ಕೆ ನಾವು ಸಪರೇಷನ್ ಮಾಡ್ಬೇಕು ಮೋಲ್ಡ್ ಎಲ್ಲಾದ್ರು ಒಂದು ಜಾಯಿಂಟ್ ಬರ್ತಾರೆ ನೋಡ್ಲಿಕ್ಕೆ ಗಟ್ಟಿ ಇರುತ್ತೆ ಯಾಕಂದ್ರೆ ಎಚ್ ಡಿ ಪಿ ಮೆಟೀರಿಯಲ್ ಹೌದು ಎಚ್ ಡಿ ಪಿ ಮೆಟೀರಿಯಲ್ ಸ್ವಲ್ಪ ಹಾರ್ಡ್ ಎಲ್ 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 ಡಿಪಿ ಮೆಟೀರಿಯಲ್ ಸಾಫ್ಟ್ ಹ್ಮ್ ಯಾವ್ದು ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ಕನ್ನಡಕೋರ ಬಂದಿನ ಒಂದು ಹೊಸ ಜೊತೆ ಒಂದು ಹೊಸ ಕನ್ಸ್ಟ್ರಕ್ಷನ್ ನಾಲೆಜ್ ಇನ್ಫಾರ್ಮೇಶನ್ ಜೊತೆ ನನ್ನ ಕರ್ನಾಟಕ ಲಾಕ್ ಚಾನಲ್ ಅಲ್ಲಿ ದಿನ ಅನ್ನೋ ಲೆಕ್ಕದಲ್ಲಿ ನಿಮಗೆ ಕನ್ಸ್ಟ್ರಕ್ಷನ್ ನಾಲೆಜನ್ನು ತೊಗೊಂಡ್ಬರ್ತಾ ಇರ್ತೀನಿ ಅದೇ ರೀತಿಯಲ್ಲಿ ಇವತ್ತು ಕೂಡ ಒಂದು ಯುನೀಕ್ ವೀಡಿಯೋ ಅಂತ ಹೇಳ್ಬೋದು ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಇಡೀ ಮನೆ ಕಟ್ಟಿಸ್ತೀವಿ ಮನೆಗೆ ಒಂದು ಕಿರೀಟ ಇಟ್ಟಂಗೆ ಒಂದು ವಾಟರ್ ಟ್ಯಾಂಕನ್ನು ಹಿಡ್ತೀವಿ ಆದರೆ ಆ ವಾಟರ್ ಟ್ಯಾಂಕ್ ಬಗ್ಗೆ ನಾವು ಯಾವತ್ತು ಯೋಚನೆ ಮಾಡಲ್ಲ ಯಾವುದೋ ಒಂದು ಸಿಕ್ತು ತೊಗೊಂಬರ್ತೀವಿ ಕಮ್ಮಿ ರೇಟಿಗೆ ಯಾರು ಸಿಕ್ಕಿದ್ರು ಒಂದು ಐವತ್ತು ಪೈಸೆ ಕಮ್ಮಿ ಆದರೂ ಅದನ್ನು ನಾವು ತೊಗೊಂಡ್ಬರ್ತೀವಿ ಅದು ಹೇಗೆ ರೆಡಿ ಆಗುತ್ತೆ ಏನಕ್ಕೆ ಯೋಚನೆ ಮಾಡಲ್ಲ ಅದು ಯೋಚನೆ ಮಾಡೋ ಸಮಯ ಬಂದಿದೆ ನೀವು ಮಾಡಬೇಕಾಗಿಲ್ಲ ನಾನು ನಿಮಗೆ ಆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ನಾನೇ ಬಂದಿರುವಂತದ್ದು ರಾಜಾರಾಮ್ ಪಾಲಿಮರ್ಸಲ್ಲಿ ಇಲ್ಲಿ ನಿಮಗೆ ಇನೋವೇಟಿವ್ ಹೌದು ವೀಕ್ಷಕರೇ ಇನೋವೇಟಿವ್ ಆಗಿರುವಂತಹ ವಾಟರ್ ಟ್ಯಾಂಕ್ಗಳು ಕ್ವಾಲಿಟಿ ವಾಟರ್ ಟ್ಯಾಂಕ್ ಗಳು ಸಿಗುತ್ತೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ಅಲ್ಲಿಂದ ಕೂಡ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಬಟ್ ಇಂದಿನ ವಿಡಿಯೋ ಕಂಪ್ಲೀಟ್ಲಿ ಇನ್ಫಾರ್ಮೇಷನ್ಗೋಸ್ಕರ ಯಾಕಂದರೆ ಸರ್ ನಮಗೆ ತುಂಬ ಮಾಹಿತಿಯನ್ನು ಕೊಟ್ಟರು ನನಗೆ ಅನಿಸ್ತು ಇದನ್ನು ನಾವು ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಸೊ ಇಲ್ಲಿನ ಮ್ಯಾನೇಜಿಂಗ್ ಪಾರ್ಟ್ನರ್ ಆಗಿರುವಂಥ ಸುರೇಶ್ ಕಾಮತ್ ಸರ್ ನಮ್ಮ ಜೊತೆ ಇದ್ದಾರೆ ವೆಲ್ಕಮ್ ಮಾಡಣ ಸರ್ನಾ ಸರ್ ನಮಸ್ಕಾರ ನಮಸ್ಕಾರ ಸರ್ ಸರ್ ಮೊದಲೇದಾಗಿ ಆಯಿತು ನೀವು ನಿಮ್ಮ ಕಂಪ್ನಿ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ದೀವಿ ಆದರೂ ಕೂಡ ಇಲ್ಲ ಈ ಒಂದು ಮಾಹಿತಿನ ನಮ್ಮ ವೀಕ್ಷಕರು ತಿಳಿಸೋದಿದ್ರೆ ತಿಳಿಸಿ ಅಂತ ಒಂದು ಬೋಲ್ಡ್ ಮೂವನ್ನು ತೊಗೊಂಡಿದ್ದೀರಾ ಅಂತ ಹೇಳ್ಬೋದು ಫಸ್ಟು ನಾನು ಕೇಳುವಂಥದ್ದು ನಾವು ನಮ್ಮ ಮನೆಯಲ್ಲಿ ವಾಟರ್ ಟ್ಯಾಂಕನ್ನು ಹಾಕ್ತೀವಲ್ವಾ ಹೌದು ಹಾಕಬೇಕಾದ್ರೆ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಕ್ಕೆ ಹೋಗ್ತೀವಿ ಆವಾಗ ನಾವು ಬೆಲೆ ನೋಡಬೇಕು ಕ್ವಾಲಿಟಿ ನೋಡಬೇಕು ಏನು ಮಾಡಬೇಕು ಕ್ವಾಲಿಟಿ ಯಾಕೆ ಬೇಕು ಅಂತ ಬೇಕು ಯಾಕೆ ಬೇಕು ಹೌದು ಮೊದಲು ನಾವು ಕೇಳ್ಕೋಬೇಕಾಗೋದು ವಾಟರ್ ಟ್ಯಾಂಕ್ ಪರ್ಪಸ್ ಏನು ನೀರನ್ನು ಶೇಖರಣೆ ಮಾಡುವಂಥದ್ದು ಆ ನೀರನ್ನು ಯಾವುದಕ್ಕೆ ಯೂಸ್ ಮಾಡ್ತೀವಿ ನಾವು ನೀರು ಕುಡಿಲಿಕ್ಕೆ ಯೂಸ್ ಮಾಡ್ತೀವಿ ಸ್ನಾನಕ್ಕೆ ಯೂಸ್ ಮಾಡ್ತೀವಿ ಬಟ್ಟೆ ಒಗಿಲಿಕ್ಕೆ ಯೂಸ್ ಮಾಡ್ತೀವಿ ನಮ್ಮ ಯುಟೆನ್ಸಿಲ್ಸ್ಗಳನ್ನು ಯೂಸ್ ಮಾಡ್ತೀವಿ ಕ್ಲೀನ್ ಮಾಡಬೇಕು ನಾವು ತಿಂದ ಏನು ಇದೆ ಅದು ನೀರು ಹೇಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಮುನ್ಸಿಪಾಲ್ಟಿಯವರು ಸಪ್ಲೈ ಮಾಡ್ತಾರೆ ಅಥವಾ ನಮ್ದು ಓಪನ್ ವೆಲ್ಲಿಂದ ನಾವು ಯೂಸ್ ಮಾಡ್ತೀವಿ ಅಥವಾ ಕೊಳವೆ ಬಾವಿಯಿಂದ ನೀರು ಯೂಸ್ ಮಾಡ್ತೀವಿ ಹೌದು ಹೌದು ಆಯ್ತಾ ಆ ನೀರು ನಮ್ಗೆ ಗೊತ್ತಿಲ್ಲ ಶುದ್ಧ ಆಗಿದೆ ಅಂತ ನಾವು ಎಣಿಸ್ಕೊಳ್ತೀವಿ ಅನ್ಕೊತೀವಿ ಅಂದ್ಕೊಂತೀವಿ ಆದರೆ ನೀರಿನಲ್ಲಿ ಒಂದು ಕೆಲವೆಲ್ಲ ಮಿನರಲ್ಸು ಅಥವಾ ಮಣ್ಣು ಅದು ಏನಾದರೂ ಬಂದೇ ಬರುತ್ತೆ ನೀವು ಹೀಗೆ ನೀರನ್ನು ಇಟ್ಟು ನೋಡಿ ಅಲ್ಲಿ ಕೆಳಗಡೆ ಏನಾದರೂ ಲೇಯರ್ ಫಾರ್ಮೇಶನ್ ಆಗುತ್ತೆ ಕೆಳಗಡೆ ಆಗುತ್ತೆ ನೀವು ವಾಟರ್ ಟ್ಯಾಂಕನ್ನು ನೋಡಿದರೆ ಒಳಗಡೆ ಅದಕ್ಕೆ ಒಂದು ಪಾಚಿ ಕಟ್ಟಿದಾಗ ಕಟ್ತದೆ ಅಥವಾ ಮಣ್ಣಿನ ಶೇಖರಣೆ ಆಗ್ತದೆ ಏನಾದರೂ ಒಂದು ಆಗ್ತದೆ ಅದನ್ನು ಕ್ಲೀನ್ ಮಾಡಲೇಬೇಕು ಆ ರೀತಿ ಇರುವಾಗ ಒಂದು ವಾಟರ್ ಟ್ಯಾಂಕಿನ ಮಹತ್ವ ನಮಗೆ ಬೇಕೇ ಬೇಕು ವಾಟರ್ ಟ್ಯಾಂಕ್ ಯಾಕೆ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಾವು ವಾಟರ್ ಟ್ಯಾಂಕ್ ಮಾಡುವಾಗ ಪ್ಲಾಸ್ಟಿಕ್ಸ್ ಅನ್ನು ಯೂಸ್ ಮಾಡ್ತೀವಿ ಹೌದು ಹೌದು ಇದರಲ್ಲಿ ವರ್ಜಿನ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ ವರ್ಜಿನ್ ಪ್ಲ್ಯಾಸ್ಟಿಕ್ ಅಂತ ಹೇಳಿದ್ರೆ ನಾವು ರಾ ಮೆಟೀರಿಯಲ್ ಡೈರೆಕ್ಟ್ ಒಂದನೇ ಒಂದನೇ ಸಲ ಯೂಸ್ ಮಾಡೋದು ಅದಕ್ಕೆ ವರ್ಜಿನ್ ಪ್ಲಾಸ್ಟಿಕ್ ಅಂತ ಫಸ್ಟ್ ಟೈಮ್ ಯೂಸ್ ಮಾಡುವಂಥದ್ದು ಪ್ರೊಸೆಸಿಂಗ್ ಮಾಡುವಂಥದ್ದು ಗ್ರ್ಯಾನ್ಯೂಸಲ್ಲಿ ಬರುತ್ತೆ ಅದನ್ನು ನಾವು ಪ್ರೊಸೆಸ್ ಮಾಡ್ತೀವಿ ಟ್ಯಾಂಕ್ ಹೊರಗಡೆ ಬರುತ್ತೆ ಅದರದ್ದು ಕ್ವಾಲಿಟಿ ಅಂದರೆ ವರ್ಜಿನ್ ಆಗಿರುವಂಥ ಇರೋದ್ರಿಂದ ಆ ಪ್ಲಾಸ್ಟಿಕ್ನಲ್ಲಿ ನಾವು ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಅಂತ ಹೇಳ್ತೀವಿ ಫುಡ್ ಗ್ರೇಡ್ ಅಂತ ಹೇಳಿದರೆ ಈ ಪ್ಲ್ಯಾಸ್ಟಿಕ್ನಲ್ಲಿ ನಾವು ಏನಾದರೂ ಫುಡ್ ಐಟಮ್ ಇಟ್ಟರು ಕೂಡ ಅದಕ್ಕೆ ಫುಡ್ ಮೇಲೆ ಎಫೆಕ್ಟ್ ಬರೋದಿಲ್ಲ ಅಂತ ಬಟ್ಲ್ ಥರನೂ ಯೂಸ್ ಮಾಡ್ಬೋದು ಬರೋದಿಲ್ಲ ಅಂತ ನಾವು ಹೇಳ್ತೀವಿ ಬರೋದಿಲ್ಲ ಅಂದರೆ ಅರ್ಥ ಏನು ಅಂತ ಏನಂತ ಹೇಳಿದ್ರೆ ಒಂದು ಪ್ಲ್ಯಾಸ್ಟಿಕ್ ಅಣು ಇದೆಯಲ್ಲ ಅದಕ್ಕೆ ನಾವು ಲೀಚಿಂಗ್ ಅಂತ ಹೇಳ್ತೀವಿ ಅದು ಬಿಡುಗಡೆ ಆಗುತ್ತೆ ಬಿಡುಗಡೆ ಆಗಿ ಅದು ಏನು ಪ್ರಾಡಕ್ಟ್ ಇದೆ ಅದರಲ್ಲಿ ಸೇರಿಕೊಳ್ಳುತ್ತೆ ಹ್ಞೂ ಹ್ಞೂ ಯಾವಾಗ ಅದಕ್ಕೆ ಪ್ರಾಯ ಆದ ಹಾಗೆ ಆದಾಗ ಏಜ್ ಆದ ಏಜಿಂಗ್ ಹೇಗಾಗತ್ತೆ ಒಂದು ಹೀಟು ಒಂದು ಲೈಟು ಮತ್ತು ವಾಟರ್ ಅಥವಾ ಸಂಪರ್ಕ ಇಂಥದ್ದು ಏನಾದರೂ ನ್ಯಾಚುರಲ್ ಕಲಾಮಿಟಿ ಇದ್ದಾಗ ಅದರದ್ದು ಏಜಿಂಗ್ ಆಗ್ತಾ ಹೋಗ್ತದೆ ನಾವೇನು ಪ್ಲಾಸ್ಟಿಕ್ ಡಿಗ್ರೇಡೇಷನ್ ಅಂತ ಹೇಳ್ತೀವಿ ಇದಕ್ಕೆ ಪ್ಲ್ಯಾಸ್ಟಿಕ್ ಡಿಗ್ರೇಡೇಷನ್ ಆಗ್ತಾ ಹೋದಾಗೆ ಅದರದ್ದು ಲೀಚಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಆಗೋದಿಲ್ಲ ಒಂದು ಸಲ ಪ್ಲಾಸ್ಟಿಕ್ ಪ್ರೊಸೆಸ್ ಆದ ನಂತರ ಎರಡನೇ ಸಲ ಪ್ರೊಸೆಸ್ ಮಾಡ್ತೀವಿ ಆವಾಗ ಅದರಲ್ಲಿ ಲೀಚಿಂಗ್ ಫಾಸ್ಟ್ ಆಗುತ್ತೆ ಬೇಗ ಆಗುತ್ತೆ ಮೂರನೇ ಸಲ ಮಾಡ್ತೀವಿ ನಾಲ್ಕನೇ ಸಲ ಮಾಡ್ತೀವಿ ಕೆಲಸ ಅನ್ನು ಫಸ್ಟ್ ಫಸ್ಟ್ ಆರ್ ಪಿ ಅಂತ ಹೇಳಿದ್ರೆ ರೀಪ್ರೊಸೆಸ್ ಪ್ಲಾಸ್ಟಿಕ್ ಸೆಕೆಂಡ್ ಆರ್ ಪಿ ಅಂತ ಹೇಳ್ತಾರೆ ಎರಡನೇ ಸಲ ರೀಪ್ರೊಸೆಸ್ ಮಾಡಿದ್ದು ಥರ್ಡ್ ಆರ್ ಪಿ ಅಂತ ಇದೆ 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 ಆ ಪ್ಲಾಸ್ಟಿಕ್ಸ್ ಯೂಸ್ ಮಾಡ್ತಾರೆ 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 ಟ್ಯಾಂಕಲ್ಲೂ ಯೂಸ್ ಮಾಡ್ತಾರೆ ಹಾಗಾಗಿ ಅಲ್ಲಿ ಏನಾಗುತ್ತೆ ರೀಪ್ರೊಸೆಸ್ ಪ್ಲಾಸ್ಟಿಕ್ ಪ್ರೈಸಿಂಗ್ ಅಲ್ಲಿ ಕಡಿಮೆ ಬರುತ್ತೆ ಕಮ್ಮಿ ರೇಟ್ ಇರೋ ನ್ಯಾಚುರಲ್ ಆಗಿ ಯಾಕಂತ ಹೇಳಿದ್ರೆ ವರ್ಜಿನ್ ಪರ್ಸ್ ಈಗ ನಮ್ಮದು ನಮ್ಮ ವಾಟರ್ ಟ್ಯಾಂಕಲ್ಲಿ ಈಗ ಇವತ್ತಿನ ರೇಟ್ ಹೇಳಿದರೆ ಸಾಧಾರಣ ನೂರೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ ನೂರೈದು ನಾವು ಬೇಸಿಕ್ ರೇಟ್ ತಗೊಳ್ತೀವಿ ಪ್ಲಸ್ ಜಿ ಎಸ್ ಟಿ ಹದಿನೆಂಟು ನೂರ ರೂಪಾಯಿ ಪರ್ ಕೆಜಿ ಪ್ರೈಸ್ ಪರ್ ಕೆಜಿ ಪ್ರೈಸ್ ಪರ್ ಕೆಜಿಗೆ ಒಂದು ಕೆಜಿ ರಾ ತೊಗೊಂಡ್ರೆ ನೂರ ಐದು ರೂಪಾಯಿ ಕೊಡಬೇಕು ಪ್ಲಸ್ ಜಿ ಎಸ್ ಟಿ ಹದಿನೆಂಟು ರೂಪಾಯಿ ಸರಿ ಅದೇ ಮಾರ್ಕೆಟಲ್ಲಿ ನೀವು ರೀಪ್ರೊಸೆಸ್ ಆದರೆ ಫಸ್ಟ್ ರೀಪ್ರೊಸೆಸ್ ಆದರೆ ಎಂಬ ಎಪ್ಪತ್ತು ಎಂಬತ್ತು ರೂಪಾಯಿ ಇದೆ ಎಂಬತ್ತು ರೂಪಾಯಲ್ಲಿ ನಿಮಗೆ ರೀಪ್ರೊಸೆಸ್ ಮೆಟೀರಿಯಲ್ ಸಿಗುತ್ತೆ ಪ್ಲಸ್ ಜಿ ಎಸ್ ಟಿ ಸೊ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಸಾಧಾರಣ ಸಿಕ್ಸ್ಟಿ ಪರ್ಸೆಂಟ್ ಹೇಳ್ಬೋದು ಫೋರ್ಟಿ ಪರ್ಸೆಂಟ್ ಉಳಿತಲ್ಲ ಫೋರ್ಟಿ ಪರ್ಸೆಂಟ್ ಉಳಿತದೆ ಆದರೆ ಆ ಮೆಟೀರಿಯಲ್ಲು ಹೆಚ್ಚಿನವರು ನಮ್ಮ ತ್ರೀ ಲೇಯರ್ ಟ್ಯಾಂಕ್ ಇದೆಯಲ್ಲ ಮಿಡ್ಲ್ ಲೇಯರಲ್ಲಿ ಯೂಸ್ ಮಾಡ್ತಾರೆ ಓ ಮಿಡಿಲ್ ಲೇಯರಲ್ಲಿ ಅದು ನೀರಿಗೆ ಟಚ್ ಆಗಲ್ಲ ಆಗೋದಿಲ್ಲ ಅಂತ ಆವಾಗ ಅಲ್ಲಿ ಕಾಸ್ಟಿಂಗ್ ಉಳಿತದೆ ಆದರೆ ದುರ್ದೈವ ಅಂತ ಹೇಳಿದರೆ ನಮ್ಮ ಪರ್ಟಿಕ್ಯುಲರ್ ಪ್ಲಾಸ್ಟಿಕ್ ಏನಿದೆ ಅದು ಎಲ್ ಎಲ್ ಡಿ ಪಿ ರೋಟೋ ಗ್ರೇಡ್ ಅಂತ ರೊಟೇಷನಲ್ ಮೋಲ್ಡಿಂಗ್ ಗ್ರೇಡ್ ಯಾಕಂದ್ರೆ ಪ್ರತಿ ಒಂದು ಪ್ಲಾಸ್ಟಿಕ್ ಮೆಟೀರಿಯಲ್ ಅನ್ನುವಂಥದ್ದು ಅದು ಒಂದು ಗ್ರೇಡ್ ಇರ್ತದೆ ಏನಂತ ಹೇಳಿದ್ರೆ ಮುಖ್ಯವಾಗಿ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು ಯಾಕಂದ್ರೆ ಇದು ಸ್ವಲ್ಪ ವಿಚಾರ ತಿಳ್ಕೊಳ್ಬೇಕಾಗುತ್ತೆ ಯಾವುದೇ ಒಂದು ಆರ್ಟಿಕಲ್ ಅಥವಾ ಪ್ರಾಡಕ್ಟ್ ಮಾಡಬೇಕಿದ್ರೆ ಅದಕ್ಕೆ ಒಂದು ಪ್ರೊಸೆಸಿಂಗ್ ಟೆಕ್ನಾಲಜಿ ಅಂತ ಇರ್ತದೆ ಒಂದು ಎಕ್ಸ್ಟ್ರೂಷನ್ ಇದೆ ಬ್ಲೋ ಮೋಲ್ಡಿಂಗ್ ಇದೆ ರೊಟೇಷನಲ್ ಮೋಲ್ಡಿಂಗ್ ಇದೆ ಇಂಜೆಕ್ಷನ್ ಮೋಲ್ಡಿಂಗ್ ಇದೆ ಬೇರೆ ಬೇರೆ ರೀತಿಯ ಪ್ರೊಸೆಸಿಂಗ್ ಟೆಕ್ನಾಲಜಿ ಯಾವ ಪ್ರಾಡಕ್ಟು ಅಂತ ಅದಕ್ಕೆ ಸರಿಯಾದ ಪ್ರೊಸೆಸಿಂಗ್ ಟೆಕ್ನಾಲಜಿಗೆ ಸರಿಯಾಗಿ ಅಂತಹ ಗ್ರೇಡಿನ ರಾ ಮೆಟೀರಿಯಲ್ ಇರ್ತದೆ ಈಗ ನಮ್ಮದು ಎಲ್ ಎಲ್ ಡಿ ಪಿ ಆದರೂ ಕೂಡ ರೊಟೋಷನ್ ರೊಟೇಷನ್ ಗ್ರೇಡಿದ್ದು ಎಲ್ ಎಲ್ ಡಿ ಪಿ ಬೇರೆ ಎಕ್ಸ್ಟ್ರೂಷನ್ ಬರುತ್ತೆ ನಮ್ಮ ಚೀ ಕೈ ಚೀಲೆಲ್ಲ ಬರುತ್ತೆ ಅದರದ್ದು ಎಕ್ಸ್ ಆ ರಾ ಮೆಟೀರಿಯಲ್ ಗ್ರೇಡ್ ಬೇರೆ ಕವರ್ ಅಂತ ಕವರ್ ಅಂತ ಹೇಳ್ತೀವಿ ನಾವು ಪ್ಲಾಸ್ಟಿಕ್ ಕವರ್ ಎಲ್ಲ ಬರ್ತಾವಲ್ಲೆಳು ಕವರ್ ಬರುತ್ತೆ ಅದೇ ಅದು ಎಲ್ ಎಲ್ ಡಿ ಪಿನೇ ಆದ್ರೆ ಆ ಗ್ರೇಡ್ ಬೇರೆ ಗ್ರೇಡ್ ಬೇರೆ ಇಂಜೆಕ್ಷನ್ ಮೋಲ್ಡಿಂಗ್ ಮಾಡ್ತೀವಿ ಎಲ್ ಡಿ ಪಿ ಅದು ಗ್ರೇಡ್ ಬೇರೆ ಬ್ಲೋ ಮೋಲ್ಡರ್ ಟ್ಯಾಂಕ್ ನೋಡಿದಿರಾಟರ್ ಬಾಟಲ್ವಾ ವಾಟರ್ ಬಾಟಲ್ ಹೇಗೆ ಹಾಗೆ ಈಗ ವಾಟರ್ ಟ್ಯಾಂಕ್ ಬಂದಿದೆ ಬ್ಲೋ ಮೋಲ್ಡಿಂಗ್ ಹೆಚ್ಚಿನ ಗೊತ್ತಾಗೋದಿಲ್ಲ ಅದು ತಿಳಿಯುತ್ತೆ ಅದು ಪಿ ಅಂತ ಹೇಳಿದೆ ಪೊಲೀಲಿನ್ ಅಂತ ಗ್ರೇಡ್ ಬೇರೆ ಪೊಲೀಲಿನ್ ಅನ್ನೋದು ಮೇನ್ ಗ್ರೇಡ್ ಪೊಲಿ ಇಥಿಲಿನ್ ಅನ್ನೋದು ಒಂದು ಪ್ಲಾಸ್ಟಿಕ್ ಫ್ಯಾಮಿಲಿ ಆ ಫ್ಯಾಮಿಲಿಯಲ್ಲಿ ಎಲ್ ಎಲ್ ಡಿ ಪಿ ಬರುತ್ತೆ ಎಲ್ ಡಿ ಪಿ ಬಿ ಬರುತ್ತೆ ಎಚ್ ಡಿ ಪಿ ಬರುತ್ತೆ ಎಮ್ ಡಿ ಪಿ ಬರುತ್ತೆ ಎಮ್ ಡಿ ಪಿ ಅಂದರೆ ಮೀಡಿಯಮ್ ಡೆನ್ಸಿಟಿ ಎಚ್ ಡಿ ಪಿ ಅಂದರೆ ಹೈ ಡೆನ್ಸಿಟಿ ಎಲ್ ಡಿ ಪಿ ಅಂದರೆ ಲೋ ಡೆನ್ಸಿಟಿ ಎಲ್ ಎಲ್ ಡಿ ಪಿ ಅಂದರೆ ಲೀನಿಯರ್ ಲೋ ಡೆನ್ಸಿಟಿ ಹೀಗೆಲ್ಲ ಇದೆ ಪೊಲಿಥಿಲೀನ್ ಪಾಲಿಥಿನ್ ಅಂದರೆ ಅದು ಮದರ್ ಅದೊಂದು ಪಾಲಿಮರ್ ಚೈನ್ ಅದು ಅದು ಮೇಯ್ನ್ ಇರುತ್ತೆ ಇದು ಸ್ವಲ್ಪ ಅದ್ರದ್ದು ಸಬ್ ಗ್ರೂಪ್ ಆ ಗ್ರೂಪಲ್ಲಿ ಕೂಡ ನಿಮ್ಮ ಪ್ರೊಸೆಸಿಂಗ್ ಸರಿಯಾಗಿ ಬೇರೆ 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 ಗ್ರೇಡ್ ಯೂಸ್ ಆಗುತ್ತೆ ಈಗ ರೊಟೇಷನ್ ಗ್ರೇಡ್ ರೊಟೇಷನ್ ಮೋಲ್ಡಿಂಗಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ ಈ ಬೇರೆ ಬೇರೆ ಗ್ರೇಡ್ ಇದೆಲ್ಲ ಸ್ ಇದೆ ಅಲ್ಲ ಇದೆಯಲ್ಲ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಆ ರ್ಯಾಪಿಂಗ್ ಯೂಸ್ ಮಾಡ್ತಾರಲ್ಲ ರಾಪಿಂಗ್ ಬೇಕಾದಷ್ಟು ಫಾರಿನ್ ಕಂಟ್ರಿಯಿಂದ ಇಂಡಿಯಾಕ್ಕೆ ಇಂಪೋರ್ಟ್ ಆಗ್ತಾ ಇದೆ ಕವರ್ ಥರ ಕವರ್ ಸ್ಕ್ರ್ಯಾಪ್ ಆಗಿ ಇಂಪೋರ್ಟ್ ಆಗ್ತಾ ಇದೆ ನಮ್ಮ ಇಂಡಿಯಾಗೆ ಬರುತ್ತೆ ಬರುತ್ತೆ ಬೇರೆ ಕಂಟ್ರೀಸ್ ಬೇರೆ ಕಂಟ್ರಿಯಿಂದ ಎಲ್ಲಿ ಬರುತ್ತೆ ನಿಮ್ಮ ಗುಜರಾತಲ್ಲಿ ಬರುತ್ತೆ ಓಕೆ ಮೇಯ್ನಾಗಿ ಗುಜರಾತಲ್ಲೂ ಬರುತ್ತೆ ಅದನ್ನು ಅವ್ರು ಪ್ರೊಸೆಸ್ ಮಾಡಿ ಆ್ಯಾಗ್ಲೋ ಅಂತ ಹೇಳ್ತಾರೆ ಆಗ್ಲೋ ಮೆಟೀರಿಯಲ್ ಅಂತ ಹೇಳ್ತಾರೆ ಅದಕ್ಕೆ ನೀವು ವಾಪಸ್ ರೀ ಮಾಡಿದಾಗ ನೀವು ಯಾವ ಕಲರ್ ಹಾಕ್ತೀರಿ ಆ ಕಲರಲ್ಲಿ ಆ ಪ್ರಾಡಕ್ಟ್ ಬರುತ್ತೆ ಯಾವ ಕಲರ್ ಬೇಕೋ ಆ ಹಾ येलो ಬರುತ್ತೆ ವೈಟ್ ಬರುತ್ತೆ ಬ್ಲಾಕ್ ಬರುತ್ತೆ બ્ಲೂ ಬರುತ್ತೆ ಅದು બ્ಲೂ ಬರುತ್ತೆ ಯಾವ ಕಲರ್ ಹಾಕಿದ್ರು ಆ ಕಲರ್ ಯಾಕಂದ್ರೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ನೀವುラッピング ಮೆಟೀರಿಯಲ್ ಏನಿದೆ ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಟ್ರಾನ್ಸ್ಪರೆಂಟ್ ಇರುತ್ತೆ ಟ್ರಾನ್ಸ್ಪರೆಂಟ್ ಅದಕ್ಕೆ ಯಾವ ಕಲರ್ ಹಾಕಿದ್ರು ನಿಮ್ಮ ಆ ಕಲರ್ ಆರ್ ಪಿ ಬರುತ್ತೆ ARP ಅಂತ ಹೇಳಿ ಸರ್ ನಮಗೆ ಯಾಕೆ ಅಲ್ಲಿ ಯೂಸ್ ಮಾಡಬಹುದಲ್ಲ ಅದನ್ನ ಅಲ್ಲಿ ಬ್ಯಾನ್ ಇದೆ ಅಲ್ಲಿ ಯೂಸ್ ಮಾಡೋದು ಇಲ್ಲ ನಾವು ಡಂಪ್ ಮಾಡ್ತಾರೆ ಡಂಪ್ ಡಂಪ್ ಮಾಡ್ತಾ ಇರೋದು ಡಂಪ್ ಅಂತ ಹೇಳಿದ್ರೆ ಇಲ್ಲಿ ಓಪನ್ ಇದೆ ಇವತ್ತಿಗೂ ಯಾಕಂದ್ರೆ ಅದು ಇವತ್ತಿನ ಲೈಸೆನ್ಸ್ ಅಲ್ಲ ಈಗ ಲೈಸೆನ್ಸ್ ಕೊಡುದಿಲ್ಲ ಮೊದ್ಲಕ್ ಕೊಟ್ಟಂತ ಲೈಸೆನ್ಸ್ ಅದು ಮೂವತ್ ನಲ್ವತ್ತು ವರ್ಷ ಹಿಂದೆ ಕೊಟ್ಟಂತ ಲೈಸೆನ್ಸ್ ಈಗಲೂ ಕೂಡ ಅವರಿಗೆ ಅವೈಲೇಬಲ್ ಮಾಡ್ತಾ ಅದು ಇಂಪೋರ್ಟ್ ಆಗ್ತಾ ಇದೆ ಇಲ್ಲಿ ಇಂಡಿಯಾದಲ್ಲಿ ಸಖತ್ತಾಗಿ ಯೂಸ್ ಆಗ್ತಾ ಇದೆ ಬರುತ್ತಾ ಅದು ಕಮ್ಮಿ ರೇಟಿಗೆ ಬರೋದು ಅವ್ರು ಡಂಪ್ ಮಾಡುವಾಗ ಯಾರು ತಗೊಂಡೋದ್ರೆ ಏನು ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ಸಾಕು ಹಾ ಟ್ರಾನ್ಸ್ಪೋರ್ಟೇಷನ್ ಮತ್ತೆ ಸ್ವಲ್ಪ ಏನಾದರೂ ಕೊಡಿ ಅಲ್ಲಿ ಪ್ರೊಸೆಸ್ ಮಾಡೋದಕ್ಕೆ ಹಾಕಿ ಕಳಿಸ್ತಾರೆ ಇಲ್ಲಿ ಸೆಕೆಂಡ್ ಪ್ರೊಸೆಸ್ ಎಲ್ಲ ಆಗುತ್ತೆ ಬೇರೆ ಬೇರೆ ರೀತಿ ಪ್ರೊಸೆಸ್ ಆಗಿ ಆಮೇಲೆ ವಾಪಸ್ ಗ್ರ್ಯಾನ್ಯುಲ್ ಆಗುತ್ತೆ ಏನಾದ್ರೂ ಕೂಡ ನಮ್ಮದು ಒರಿಜಿನ್ ಏನಿದೆ ಪ್ರೈಸ್ ಅದಕ್ಕಿಂತ ತರ್ಟಿ ಫಾರ್ಟಿ ಪರ್ಸೆಂಟ್ ರೇಟ್ ಹೇಳಿದ್ರಲ್ಲ ನೀವು ಎಂಬತ್ತು ರೂಪಾಯಿಗೆಲ್ಲ ಸಿಗುತ್ತೆ ಅದು ಇದೆ ಮ್ಯಾಟೀರಿಯಲ್ ಅದೇ ಈಗ ನೀವು ನೋಡಿ ಮೂರು ರೂಪಾಯಿ ನಾಲ್ಕು ರೂಪಾಯಿ ಎಲ್ಲ ಟ್ಯಾಂಕ್ ಸಿಗುತ್ತಲ್ಲ ಅದು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ನೀವು ಒರಿಜಿನ್ ಮೆಟೀರಿಯಲ್ ಹಾಕಿದರೆ ಆ ಟ್ಯಾಂಕ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ ನಿಮ್ಮ ಪ್ರಕಾರ ಮೂರ್ ನಾಲ್ಕು ರೂಪಾಯಿ ಸಾಧ್ಯನೇ ಇಲ್ಲ ಸಾಧ್ಯನೇ ಇಲ್ಲ ಒರಿಜಿನಲ್ ಮೆಟೀರಿಯಲ್ ಒರಿಜಿನಲ್ ಮೆಟೀರಿಯಲ್ ಹಾಕಿ ಅದು ಖಂಡಿತ ರೀಪ್ರೊಸೆಸ್ ಮೆಟೀರಿಯಲ್ ಡಿ ಪ್ರೊಸೆಸ್ ರೀ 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 ಆರ್ ಪಿ ಅಂತ ಹೇಳ್ತೇವೆ ರೀ ರೀ ಅಂದ್ರೆ ಅಗೇನ್ ಪುನಃ ಪ್ರೊಸೆಸ್ ಮಾಡಿರುವಂತದ್ದು ರೀ ಪ್ರೊಸೆಸ್ ಆರ್ ಪಿ ಕಮ್ಯುನಿಟಿ ಕೊಡ್ತಾರೆ ಶಾರ್ಟ್ ಕಟ್ ಆರ್ ಪಿ ಅಂತ ಹೇಳ್ತೇವೆ ರೀ ಫಸ್ಟ್ ಆರ್ ಪಿ ಸೆಕೆಂಡ್ ಆರ್ ಪಿ ಸೆಕೆಂಡ್ ಆರ್ ಪಿ ಅಂದ್ರೆ ಎರಡನೇ ಸಲ ರೀಪ್ರೊಸೆಸ್ ಮಾಡಿರುವಂತದ್ದು ಸರಿ ಇದು ನಮ್ಮ ವೀಕ್ಷಕರಿಗೆ ಕಸ್ಟಮರ್ಗೆ ಹೆಂಗ್ ಗೊತ್ತಾಗತ್ತೆ ಯಾರ್ ಹೇಳ್ತಾರೆ ಆಮೇಲೆ ಇನ್ನೊಂದು ಹೇಳಿದ್ರೆ ರೊಟೇಷನ್ ಮೋಲ್ಡಿಂಗು ಬ್ಲೋ ಮೆಥೆಡ್ ಜೊತೆಯಲ್ಲಿ ಇನ್ನೇ ಮೆಥಡ್ ಇದೆ ಅಂತಂದ್ರೆ ಇಂಜೆಕ್ಷನ್ ಮೋಲ್ಡಿಂಗ್ ಇಂಜೆಕ್ಷನ್ ಬೇರೆ ಬೇರೆ ಪ್ರೊಸೆಸ್ ಮಾಡ್ತಾರಲ್ಲ ಇಂಜೆಕ್ಷನ್ ಮೋಲ್ಡಿಂಗ್ ಮಾಡೋದಿಲ್ಲ ಇಂಜೆಕ್ಷನ್ ಕ್ಯಾಪ್ ಅನ್ನ ಮಾಡ್ತಾರೆ ಕ್ಯಾಪ್ ಮಾಡ್ತಾರೆ ಈ ರೊಟೇಷನ್ ಮೋಲ್ಡಿಂಗ್ ಬ್ಲೋ ಮೋಲ್ಡಿಂಗು ಯಾವುದು ಬೆಸ್ಟ್ ಬೆಸ್ಟ್ ಅಂತ ಹೇಳಿದ್ರು ನೋಡಿ ವಾಟರ್ ಟ್ಯಾಂಕ್ ಅಲ್ಲಿ ಒಂದು ಪಾರ್ಟಿಷನ್ ಲೈನ್ ಅಂತ ಬರುತ್ತೆ ಎರಡು ಮೋಲ್ಡ್ ಒಟ್ಟಾಗತ್ತೆ ಈಗ ಬ್ಲೋ ಮೋಲ್ಡಿಂಗ್ ಅಲ್ಲಿ ಹೊರಸೋಂಟಲ್ ಆಗಿ ಮೋಲ್ಡ್ ಒಟ್ಟಾಗತ್ತೆ ಅರ್ಧ ಹೌದು ವರ್ಟಿಕಲ್ ಆಗಿ ಸೀಳಿದ್ರೆ ಕಟ್ ಮಾಡಿದ್ರೆ ನೀವು ಆ ಟ್ಯಾಂಕ್ ನೋಡಿದ್ರೆ ಪಾರ್ಟಿಷನ್ ಲೈನ್ ಅಂತ ಬರುತ್ತೆ ಜಾಯಿಂಟಿಂಗ್ ಲೈನ್ ಬರುತ್ತೆ ಒಂದು ಎರಡು ಮೋಲ್ಡ್ ಜಾಯಿಂಟ್ ಆಗತ್ತಲ್ಲ ಅಲ್ಲಿ ಒಂದು ಜಾಯಿನಿಂಗ್ ಲೈನ್ ಬರುತ್ತೆ ಸರಿ ನೀವು ಅದನ್ನು ಟ್ಯಾಂಕ್ ಸರಿಯಾಗಿ ಒಬ್ಸರ್ವ್ ಮಾಡಿದ್ರೆ ಒಂದು ಕಡೆಯಿಂದ ಕರೆಕ್ಟ್ ಹಾಫ್ ಆಗಿ ಜಾಯಿನ್ ಜಾಯಿನಿಂಗ್ ಲೈನ್ ಇದೆ ಯಾವ್ದ್ರಲ್ಲಿ ಬೇಕಾದ್ರೆ ಯಾವ್ದ್ರಲ್ಲಿ ಬೇಕಾದ್ರೆ ಅದು ತೆಗಲಿಕ್ಕೆ ಆಗೋದಿಲ್ಲ ಬ್ಲೋ ಮೋಲ್ಡ್ ಅಲ್ಲಿ ಬ್ಲೋ ಮೋಲ್ಡ್ ಅಲ್ಲಿ ತೋರುತ್ತೆ ಅದು ವರ್ಟಿಕಲ್ ಜಾಯಿಂಟ್ ಇದೆ ಅದು ಬ್ಲೋ ಮೋಲ್ಡಿಂಗ್ ಅಂತ ಅರ್ಥ ರೊಟೇಷನ್ ಅಲ್ಲಿ ರೊಟೇಷನ್ ಮೋಲ್ಡಿಂಗ್ ಅಲ್ಲಿ ಮೇಲೆ ಒಂದು ತೋರುತ್ತೆ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಅವಾಗ ಟ್ಯಾಂಕ್ ಬಿದ್ದಾಗ ಹೌದು ತೋರಿಸಿದಾಗ ಅಲ್ಲಿ ಎಲ್ಲಿ ಬೆಟ್ಟು ಬಿತ್ತಲ್ಲ ಅಲ್ಲಿ ಒಂದು ಜಸ್ಟ್ ಸ್ಮಾಲ್ ಲೈನ್ ಇದೆ ಟಾಪೀಸ್ ಟಾಪಿಸ್ ಅಲ್ಲಿ ಅದು ನಮ್ದು ಕೆಳಗಡೆಯಿಂದ ಮೋಲ್ಡ್ ಇಲ್ಲಿವರೆಗೆ ಇರುತ್ತೆ ಮತ್ತೆ ಮೇಲೆ ಕ್ಯಾಪ್ ಇದೆ ಅಲ್ಲ ಅದಕ್ಕೆ ಬೇರೆ ಒಂದು ಮೋಲ್ಡ್ ಇದೆ ಯಾಕಂತ ಹೇಳಿದ್ರೆ ಮೋಲ್ಡ್ ರಿಲೀಸ್ ಮಾಡ್ಲಿಕ್ಕೆ ನಾವು ಸಪರೇಷನ್ ಮಾಡ್ಬೇಕು ಮೋಲ್ಡ್ ಎಲ್ಲಾದ್ರೂ ಒಂದು ಜಾಯಿಂಟ್ ಬಂದೇ ಬರುತ್ತೆ ಒಂದೇ ಟಾಪ್ ಅಲ್ಲಿ ಬರುತ್ತೆ ಇದ್ರ ಮಿಡ್ಲಲ್ಲಿ ಬರುತ್ತೆ ನಮ್ದು ಹಾರಿಸೋಂಟಲ್ ಟ್ಯಾಂಕ್ ಅಲ್ಲಿ ಮಿಡ್ಲಲ್ ಬರುತ್ತೆ ಅಲ್ಲಿ ಮಿಡ್ಲ್ ಪಾರ್ಟಿಷನ್ ಲೈನ್ ಬರುತ್ತೆ ಹಾಗೆ ಎಲ್ಲಿ ಪಾರ್ಟಿಷನ್ ಲೈನ್ ಬರುತ್ತೋ ದಟ್ ಇಸ್ ದ ವೀಕೆಸ್ಟ್ ಪಾಯಿಂಟ್ ವೀಕೆಸ್ಟ್ ಪಾಯಿಂಟ್ ವೀಕೆಸ್ಟ್ ಪಾಯಿಂಟ್ ಅದು ಯಾಕಂದ್ರೆ ಜಾಯಿನ್ ಆಗಿರುವಂತಹ ಅಲ್ಲಿ ಬೇಕಿಂಗ್ ಟೆಂಪರೇಚರ್ ಬೇಕಿಂಗ್ ಅಂತ ಹೇಳಿದ್ರೆ ಟೆಂಪರೇಚರ್ ಅದೆಲ್ಲ ಸರಿಯಾಗಿ ಬಂದ್ರೆ ಮಾತ್ರ ಕರೆಕ್ಟ್ ಜಾಯಿಂಟ್ ಆಗಿರುತ್ತೆ ಎಲ್ಲ ಹೆಚ್ಚು ಕಮ್ಮಿ ಆದ್ರೆ ಕ್ರಾಕ್ ಆಗುತ್ತೆ ಟ್ಯಾಂಕ್ ಹೀಗೆ ಹೊಡೆದೋಗ್ಬಿಡುತ್ತೆ ಅಂದ್ರೆ ಹೀಗೆ ಹೊಡೆದೋಗ್ಬಿಡುತ್ತೆ ಅಲ್ಲಿ ಹೊಡೆದೋಗ ಚಾನ್ಸಸ್ ಕಮ್ಮಿ ಯಾಕಂದ್ರೆ ನಮ್ದು ಪಾರ್ಟಿಷನ್ ಲೈನ್ ಇರೋದ್ ಮೇಲೆ ವಾಟರ್ ಪ್ರೆಷರ್ ಸೊ ಇಲ್ಲೇನಾಗುತ್ತೆ ಅಂತಂದ್ರೆ ವಾಟರ್ ಪ್ರೆಷರ್ ಈ ಕಡೆ ಇರುತ್ತೆ ಈ ಕಡೆನೂ ಇರುತ್ತೆ ಕೆಳಗಡೆ ಪ್ರೆಷರ್ ಇರುತ್ತೆ ಬ್ಲೋ ಮೋಲ್ಡ್ ಬ್ಲೋ ಮೋಲ್ಡ್ ಮತ್ತೊಂದು ದೊಡ್ಡ ಮಿಸ್ಟೇಕ್ ಏನಿದೆ ಅಂತಂದ್ರೆ ಅವ್ರ ಔಟ್ಲೆಟ್ ಏನಿದೆ ಅಲ್ಲ ಆ ಪಾರ್ಟಿಷನ್ ಲೈನ್ ಕಡೆ ಕೆಳಗಡೆನೆ ಕೊಟ್ಟಿರತ್ತ ಅಲ್ಲೇ ಕೊಟ್ಬಿಡ್ತಾರೆ ಹೆಚ್ಚಾಗಿ ಅಲ್ಲೇ ಇರುತ್ತೆ ಇನ್ನೊಂದು ಇನ್ನೂ ಡೇಂಜರ್ ಅಲ್ಲ ಅದು ಡೇಂಜರ್ ಅದು ಇದು ಗೊತ್ತೇ ಆಗಲ್ಲ ಯಾರು ಗೊತ್ತಿಲ್ಲ ಇನ್ನಾರು ನೆನ್ಪಿಟ್ಕೊಳ್ಳಿ ಪರ್ಚೇಸ್ ಮಾಡಕ್ ಹೋದಾಗ ಬ್ಲೋ ಮೋಲ್ಡ್ ರೊಟೇಷನ್ ಮಾಡ್ಲೋ ಅಂತ ಕೇಳಿ ತಗೊಳ್ಳಿ ಕರೆಕ್ಟ್ ಕೆಲವರಿಗೆ ಗೊತ್ತೇ ಆಗೋದಿಲ್ಲ ಗೊತ್ತೇ ಆಗಲ್ಲ ಇವನ್ ಈ ತಗೊತಾರಲ್ಲ ಡೀಲರ್ ಅವ್ರಿಗೂ ಗೊತ್ತಿರೋ ಡೌಟ್ ಎಜುಕೇಶನ್ ಯಾರು ಮಾಡ್ತಾರ ಸರ್ ನಾವು ಮಾಡ್ಬೇಕು ತಿಳಿಸ್ಕೊಡ್ಬೇಕು ಆಮೇಲೆ ನೀವು ಹೇಳಿದ್ರಿ ಸಿಂಗ್ ಮಧ್ಯದಲ್ಲಿ ಹಾಕ್ಬಿಡ್ತಾರೆ ಅಂತ ಹೇಳಿದ್ರಿ ಲೇಯರ್ ಅಲ್ಲಿ ತ್ರೀ ಲೇಯರ್ ಅಲ್ಲಿ ನಾನ್ ನಿಮ್ಗೆ ಕ್ವಶನ್ ಸಿಂಗಲ್ ಲೇಯರ್ ಬರ್ತಾ ಇತ್ತು ಮುಂಚೆ ಆಮೇಲೆ ಟೂ ಲೇಯರ್ ಬಂದ್ವಿ ಇವಾಗ ತ್ರೀ ಲೇಯರ್ ಬಂದ್ವಿ ಫೋರ್ ಫೈವ್ ಸಿಕ್ಸ್ ಎಲ್ಲ ಬರ್ತಾ ಇದೆ ಪ್ರಕಾರ ಯಾವ ಲೇಯರ್ ಬೆಸ್ಟ್ ಅಂಡ್ ಒಂದು ಟ್ಯಾಂಕಿನ ಆಕ್ಚುಯಲ್ ವೇಟ್ ಒನ್ ಲೀಟರ್ ತಗೊಳ್ಳೋಣ ಎಷ್ಟಿರುತ್ತೆ ನಿಮ್ಗೆ ನಾನು ಹಿಸ್ಟ್ರಿ ಹೇಳ್ಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ ಬ್ರ್ಯಾಂಡ್ ನೇಮ್ ಹೇಳ್ತೀನಿ ಸಿಂಟೆಕ್ಸ್ ಅವರು ಅದಕ್ಕೆ ಸಿಂಟೆಕ್ಸ್ ಟ್ಯಾಂಕ್ ಅಂತ ಹೇಳ ಹೆಸರಾಗಿದೆ ಹೌದು ಸ್ಟಾರ್ಟಿಂಗ್ ಶುರು ಮಾಡಿದ್ದು ಅವರು ಅವರು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡುವಾಗ ಒಂದು ಸಾವಿರ ಲೀಟರ್ದು ವೆಯ್ಟು ಸಿಂಗಲ್ ಲೇಯರ್ ಇತ್ತು ಅವರದ್ದು ಸಿಂಗಲ್ ಏರಲ್ಲಿ ಮೂರ್ಡು ಸಾಧಾರಣ ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಇತ್ತು ನಲ್ವತ್ತು ಕೆ ಜಿ ಹಾಂ ಒಂದು ಟ್ಯಾಂಕಿನ ವೆಯ್ಟು ಒಂದು ಸಾವಿರ ಲೀಟ್ರೆ ಒಂದು ಸಾವಿರ ಲೀಟರ್ದು ಹೇಳ್ತಾ ಇದ್ದೀನಿ ಮೂವತ್ತೈದರಿಂದ ನಲವತ್ತು ಕೆ ಜಿ ಇತ್ತು ಹಾಂ ಆಮೇಲೆ ಆಮೇಲೆ ಒಳಗಡೆ ಪಾ ಇದು ಕಟ್ತದಲ್ಲ ಮಣ್ಣೆಲ್ಲ ಗೊತ್ತಾಗೋದಿಲ್ಲ ಅಂತ ಅವರು ಸೆಕೆಂಡ್ ಲೇಯರನ್ನು ಸ್ಟಾರ್ಟ್ ಮಾಡಿದ್ರು ಯಾಕಂದ್ರೆ ಬ್ಲೂ ಟೋನ್ ಕೊಟ್ಟರು ಒಳಗಡೆ ಬ್ಲೂ ಟೋನ್ ಒಳಗಿನ ಲೇಯರ್ ಕೊಟ್ಟಾಗ ನೀವು ಮಾಡಿದ್ದಿರಲಿಲ್ಲ ಅದೇ ಅದೇ ಎಲ್ಲರೂ ಮಾಡ್ತಾರೆ ನಾನು ಬಂದರೆ ಎಲ್ಲರೂ ಜಗತ್ತಿನ ನಮ್ಮ ಭಾರತದ ಎಲ್ಲರೂ ಅದೇ ರೀತಿ ಮಾಡ್ತಾರೆ ಲೈಟ್ ಬ್ಲೂ ಟೋನ್ ಕೊಡ್ತಾರೆ ಅಂದರೆ ಅಂದರೆ ಒಳಗಡೆ ಸರಿಯಾಗಿ ಗೊತ್ತಾಗತ್ತೆ ಅಂತ ನೋಡಿದರೆ ಎಷ್ಟು ಕ್ಲೀನ್ ಇದೆ ಇಲ್ಲ ಅಂತ ಗೊತ್ತಾಗಲಿಕ್ಕೆ ಸೆಕೆಂಡ್ ಲೇರ್ ಕೊಟ್ಟರು ಅದೇ ಟ್ರೆಂಡ್ ಇತ್ತು ಸಾಧಾರಣ ನೀವು ಎರಡ್ ಸಾವಿರದ ಐದು ಎರಡು ಸಾವಿರದ ಹತ್ತರವರೆಗೆ ಸಾಧಾರಣ ಅದೇ ಟ್ರೆಂಡ್ ವರ್ಷ ವರ್ಷ ನಡೀತಿ ವರ್ಷ ನಡೆದಿದೆ ಹೀಗೆ ಮೂವತ್ತರಿಂದ ನಲ್ವತ್ತು ವರ್ಷ ಟೂ ಲೇಯರ್ ಅಲ್ಲೇ ನಡೀತು ಆಮೇಲೆ ಸ್ಟಾರ್ಟ್ ಆಯ್ತು ಒಬ್ರು ಸ್ಟಾರ್ಟ್ ಮಾಡಿದ್ರು ನಂದು ತ್ರೀ ಲೇಯರ್ ಅಂತ ಇದು ಮಾರ್ಕೆಟ್ ಬೆಳೀತಾ ಬೆಳೀತಾ ಬೇರೆಯವರಾದ ಬಂದಾಗ ಕಾಂಪಿಟಿಷನ್ ಸ್ಟಾರ್ಟ್ ಆಯ್ತು ಕಾಂಪಿಟೇಷನ್ ಹೇಗೆ ಮಾಡ್ತೀರಾ ಸೆಂಟಿಯಸ್ ಕಿಂತ ಕಡಿಮೆ ಬೇಕಂದ್ರೆ ವೈಟ್ ಕಮ್ಮಿ ಮಾಡಿದ್ರು ಆ ಸಿಲಿಂಡ್ರಿಕಲ್ ಆಗಿರೋದ್ರಿಂದ ನೀವು ವೆಯ್ಟ್ ಕಮ್ಮಿ ಮಾಡಿದ್ರು ಕೂಡ ವೆಯ್ಟ್ ಕಮ್ಮಿ ಮಾಡಿದ್ರೆ ವಾಲ್ತಿಕ್ನೆಸ್ ಕಮ್ಮಿ ಆಯಿತು ವಾಲ್ತಿಕ್ನೆಸ್ ಕಮ್ಮಿ ಮಾಡಿದ್ರೂ ಕೂಡ ಏನು ಪ್ರಾಬ್ಲಮ್ ಆಗಲಿಲ್ಲ ಅದು ಮೂವತ್ತೈದು ಕೆಜಿದು ಮೂವತ್ತು ಕೆ ಜಿ ಆಯಿತು ಮೂವತ್ತು ಕೆ ಜಿದು ಇಪ್ಪತ್ತೈದು ಕೆಜಿ ಜಿ ಆಯಿತು ಇಪ್ಪತ್ತೈದು ಕೆಜಿದ ಇಪ್ಪತ್ತು ಇಪ್ಪತ್ತೆರಡು ಕೆ ನಿಂತ್ಕೊಂಡು ಈಗ ಸ್ಟ್ಯಾಂಡರ್ಡ್ ಇಪ್ಪತ್ತೆರಡು ನಮ್ಮ ನಾವು ಮಾಡ್ತಿರೋದು ಇನ್ನೂ ಕಡಿಮೆಲಿ ಸಿಗುತ್ತೆ ಇನ್ನು ಕಮಿಂಗ್ ಸಿಗುತ್ತೆ ಸಿಗುತ್ತೆ ಮಾಡಬಹುದು ಇನ್ನು ಕಮ್ಮಿ ಮಾಡ್ತಾರೆ ಮಾಡ್ತಾರೆ ರೋಟೇಶನ್ ಬ್ಲೋ ಮೋಲ್ಡಿಂಗ್ ಅಲ್ಲಿ ತ್ರೀ ಲೇಯರ್ ಕೂಡ ಮಾಡ್ತಾರೆ ಬಟ್ ಹದಿನೆಂಟು ಕೆ ಜಿ ಅಲ್ಲಿ ಟ್ಯಾಂಕ್ ಕೊಡ್ತಾರೆ ಹದಿನೆಂಟು ಕೆ ತ್ರೀ ಲೇಯರ್ ಕೊಟ್ಬಿಟ್ಟು ಮಾಡ್ತಾರೆ ಹಾಗಾಗಿ ಬ್ಲೋ ಮೋಲ್ಡಿಂಗ್ ಅಲ್ಲಿ ನಿಮ್ಗೆ ರೇಟ್ ಕಮ್ಮಿ ರೇಟ್ ಕಮ್ಮಿ ಒಂದ್ ಸಾವಿರ ಲೀಟರ್ ನೋಡ್ಲಿಕ್ಕೆ ಗಟ್ಟಿ ಇರುತ್ತೆ ಯಾಕಂದ್ರೆ ಎಚ್ ಡಿ ಪಿ ಮೆಟೀರಿಯಲ್ ಹೌದು ಎಚ್ ಡಿ ಪಿ ಮೆಟೀರಿಯಲ್ ಸ್ವಲ್ಪ ಹಾರ್ಡ್ ಎಲ್ ಎಲ್ ಡಿ ಪಿ ಮೆಟೀರಿಯಲ್ ಸಾಫ್ಟ್ ಯಾವ್ದು ಬೆಸ್ಟ್ ಹಾರ್ಡ್ ಬೆಸ್ಟ್ ಸಾಫ್ಟ್ ಬೆಸ್ಟ್ ನೋಡಿ ಸರ್ ಎಚ್ ಡಿ ಪಿ ಅಲ್ಲಿ ನಿಮಗೆ ಅಗೈನ್ ಸನ್ ರೇಸಲ್ಲಿ ಇದನ್ನು ಎಕ್ಸ್ಪೋಜ್ ಆಗೋದ್ರಿಂದ ನೀವು ಎಷ್ಟು ಹಾರ್ಡ್ನೆಸ್ ಇರುತ್ತೆ ಇನ್ನೂ ಸನ್ಲೈಟ್ ಟೆಂಪ್ರೇಚರ್ ಜಾಸ್ತಿ ಆದಾಗ ಇನ್ನೂ ಹಾರ್ಡ್ನೆಸ್ ಜಾಸ್ತಿ ಆಗ್ತಾನೆ ಹೋಗ್ತೀವಿ ಎಷ್ಟು ನಿಮ್ಗೆ ಅದು ಹಾಗೆ ಅದರೊಳಗೆ ಮೊಲಿಕ್ಯುಲರ್ ಡೌನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಡಿಗ್ರೇಡೇಷನ್ ಅಂತ ಹೇಳ್ತೀವಿ ಆ ಡಿಗ್ರೇಡೇಷನ್ ಫಾಸ್ಟ್ ಆಗುತ್ತೆ ನಿಮಗೆ ಕ್ರ್ಯಾಕ್ ಡೌನ್ ಆಗುವಂಥ ಚಾನ್ಸಸ್ ಜಾಸ್ತಿ ಜಾಸ್ತಿ ಅದೇ ಹಾಡಿದ್ದಷ್ಟು ಒಡೆಯೋದು ಜಾಸ್ತಿ ಅಂತ ಹಾಡಿದ್ದಷ್ಟು ಹೊಡೆಯೋದು ಜಾಸ್ತಿ ಫ್ಲೆಕ್ಸಿಬಲ್ ಇದ್ದಷ್ಟು ಅದು ತಡಕೊಳ್ಳುತ್ತೆ ತಡಕೊಳ್ಳುತ್ತೆ ಅಂತ ಹೇಳ್ತೀರಾ ಓಕೆ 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 ಆಮೇಲೆ ಲೇಯರ್ ಬಗ್ಗೆ ಮಾತಾಡ್ತಿದ್ರೆ ನೀವು ಕಂಟಿನ್ಯೂ ಮಾಡಿ ಸರ್ ಆ ಲೇಯರ್ ಅಲ್ಲಿ ಅದೇ ಈಗ ಟೂ ಟೂ ಲೇಯರ್ ಇದ್ದಾಗ ಪರವಾಗಿಲ್ಲ ತ್ರೀ ಲೇಯರ್ ಬಂದಾಗ ಏನು ಮಾಡಿದ್ರು ಮಧ್ಯದಲ್ಲಿ ಲೇಯರ್ ಅನ್ನು ಇದು আরಪಿ ಮೆಟೀರಿಯಲ್ ಅನ್ನು ಯೂಸ್ ಮಾಡಿ ಸ್ಟಾರ್ಟ್ ಮಾಡಿದ್ರು আরಪಿ ಅಂದ್ರೆ ರೀ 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 ಪ್ರೋಸೆಸ್ನಾ ರೀ ಪ್ರೋಸೆಸ್ ಮೆಟೀರಿಯಲ್ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಮಧ್ಯದಲ್ಲಿ ಹಾಕ್ಬಿಡೋದು ಬಿಡೋದು ಮಧ್ಯದಲ್ಲಿ ಹಾಕ್ ಆ ಕಡೆದು ಹೆಂಗೋ ನೀರಿಗೆ ಟಚ್ ಆಗುತ್ತೆ ಅದು ಚೆನ್ನಾಗಿಡ್ಲೇಬೇಕು ಚೆನ್ನಾಗಿ ಈ ಕಡೆ ಹೊರಗಡೆ ವೆದರ್ ಈಗ ಅದು ಕೂಡ ಏನಾಗಿದೆ ಅಂತ ಹೇಳಿದ್ರೆ ಇನ್ನರ್ ಲೇಯರ್ ಅಲ್ಲಿ ಕೂಡ ಔಟರ್ ಲೇಯರ್ ಅಲ್ಲಿ ಕೂಡ ನಾನು ಹೇಳಿದ್ನಲ್ಲ ಆಗ್ಲೋ ಮೆಟೀರಿಯಲ್ ಆ ಮೆಟೀರಿಯಲ್ ಬಂದು ಈಗ ಅದು ಕೂಡ ಮಾರ್ಕೆಟ್ ಅಲ್ಲಿ ನಡೀತಾ ಇದೆ ಮತ್ತೆ ಫಾರಿನ್ ಇಂದ ಡಂಪ್ ಆಗಿರೋ ಮೆಟೀರಿಯಲ್ ಅದನ್ನ ರೀ ಯೂಸ್ ಮಾಡಿ ಅದನ್ನ ಇದ್ರಲ್ಲಿ ಹಾಕ್ತಾ ಇದಾರೆ ನೀವೀಗ ಆ ನೀರನ್ನ ಕುಡಿಲಿಕ್ಕೆ ಯೂಸ್ ಮಾಡ್ತೀರಾ ಯಾವ್ದಕ್ಕೆ ಯೂಸ್ ಮಾಡ್ತೀರಾ ನೀವು ಯೋಚನೆ ನಮ್ಮ ಕಾಳಜಿ ನಾವು ತಗೊಳ್ಬೇಕು ನೀವೀಗ ಒಂದ್ ಸಾವಿರ ಲೀಟರ್ಗೆ ಮೂರು ರೂಪಾಯಲ್ಲಿ ಮೂರೂವರೆ ಸಿಗ್ತದೆ ನಮ್ದು ಆರು ರೂಪಾಯಲ್ಲಿ ಸಿಕ್ತ ಅಂದ್ರೆ ಮೂರ್ ಸಾವಿರ ರೂಪಾಯಿ ಅಥವಾ ಎರಡುವರೆ ಸಾವಿರ ರೂಪಾಯಿಗೋಸ್ಕರ ನೀವು ಒಂದು ಕಾಂಪ್ರಮೈಸ್ ಮಾಡಿದ್ರೆ ನಿಮ್ಮ ಆರೋಗ್ಯ ಹಾಳಾದ್ರೆ ಸಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರೆ ಎಷ್ಟು ಖರ್ಚು ಮಾಡ್ತಿರೋದು ಯೋಚನೆ ಮಾಡ್ಬೇಕಾಗುತ್ತೆ ಈಗಿನ ರಿಸರ್ಚ್ ಪ್ರಕಾರ ಈ ಪ್ಲಾಸ್ಟಿಕ್ ಮಾಾಲಿಕ್ಯೂಲ್ ಗಳು ನಮ್ಮ ದೇಹದೊಳಗಡೆ ಸೇರ್ಕೊಂಡು ಕ್ಯಾನ್ಸರ್ ಕೂಡ ಕರೆಕ್ಟ್ ಬರ್ತಾ ಇದೆ ಅದೇ ನಾನು ಲೀಚಿಂಗ್ ಅಂತ ಹೇಳಿದ್ನಲ್ಲ ಮಾಲಿಕ್ಯೂಲರ್ ನೀರಲ್ಲಿ ಪಾಸ್ ಆಗಿದ್ರು ನಮ್ಗೆ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಅದು ನಮ್ಮ ದೇಹದೊಳಗೆ ಸೇರ್ಕೊಂಡು ಸೇರ್ಕೊಂಡ್ಬಿಡುತ್ತೆ ನೋಡಿ ಇವಾಗ ಜನ ಪ್ಲಾಸ್ಟಿಕ್ ಬಾಟಲ್ಗಳನ್ನೇ ಯೂಸ್ ಮಾಡ್ತಾರೆ ಸ್ಟಾಪ್ ಬಿಟ್ಟಿದ್ದಾರೆ ಎಲ್ಲರೂ ಒಂದೊಂದು ಎಸ್ ಎಸ್ ಬಾಟ್ಲ್ ಇಟ್ಕೊಂಡ್ಬಿಟ್ಟು ಇವಾಗ ನಾವು ನೀವಂತವ್ರೆಲ್ಲ ಎಲ್ಲರೂ ಇಟ್ಕೊಂಡ್ತಾ ಇದ್ದಾರೆ ಸೊ ನೀವೇ ಯೋಚನೆ ಮಾಡಿ ಎಸ್ ಎಸ್ ಬಾಟ್ಲ್ ಆದ್ರೂ ಕೂಡ ನೀವು ಮನೇಲಿ ನೀರು ತಕೊಂಡ್ ಬರ್ತೀರಾ ಆರೋ ನೀರು ಯೂಸ್ ಮಾಡ್ತೀರಾ ಆದ್ರೂ ಮನೆಯಲ್ಲಿ ಎರಡು ಮೂರ್ ದಿನಕ್ಕೊಮ್ಮೆ ಬಾಟ್ಲು ಕ್ಲೀನ್ ಮಾಡ್ತೀರಾ ಯಾಕೆ ಮಾಡ್ಬೇಕು ಮಾಡ್ಬೇಕು ಒಳಗಡೆ ಲೇರ್ ಪಾಚಿ ಕಟ್ತದೆ ಆರೋ ನೀರು ಕೂಡ ಹಾಕಿದ್ರು ಕೂಡ ನೀವು ಕೈ ಹಾಕಿ ನೋಡಿ ಮೂರ್ ದಿನ ಒಂದು ವಾರ ಕ್ಲೀನ್ ಮಾಡಬೇಡಿ ಡೈಲಿ ನೀರ್ ಹೋಗಿ ತಗೊಂಡ್ ಬನ್ನಿ ನಾಲ್ಕನೇ ದಿನ ನೋಡುವಾಗ ಒಂದು ಸಣ್ಣ ಬರ್ತದೆ ಲೇಯರ್ ಬಂದೇ ಬರುತ್ತೆ ಹಾಗಾದ್ರೆ ನಮ್ ಕ್ಲೀನ್ ಮಾಡ್ಬೇಕು ನೀವ್ ಕಡಿಮೆ ಒಂದ್ ಮೂರ್ ಒಮ್ಮೆ ಆದ್ರೂ ಮಾಡ್ಬೇಕಾ ಅಂದ್ರೆ ನಿಮ್ ರೆಕಮೆಂಡೇಶನ್ ಹೌದು ಮೂರು ತಿಂಗಳು ಒಂದ್ಸತೆ ಮಾಡ್ಲೇಬೇಕು ಮಾಡಿದ್ರೋ ಟ್ಯಾಂಕ್ ಯಾರದೇ ಟ್ಯಾಂಕ್ ಆಗಲಿ ಏನು ಅದು ಡಿಪೆಂಡ್ಸ್ ಅಗೇನ್ ಆನ್ ದ ವಾಟರ್ ನೀವು ಯಾವ ರೀತಿ ಕೊಳವೆ ಬಾವಿ ನೀರ ಅಥವಾ ಮುನ್ಸಿಪಾಲಿಟಿ ನೀರ ಅದು ಓಪನ್ ವೆಲ್ ನೀರ ಅಥವಾ ಓಪನ್ ವೆಲ್ ನೀರ್ ಮಾಡಿದಾಗ ಅಡಿ ನೀರ್ ಅಡಿ ಇದ್ರೆ ಅದ್ರೊಟ್ಟಿಗೆ ಕೆಸರು ಕೂಡ ಬರುತ್ತೆ ಆವಾಗ ಹೆಚ್ಚು ಕೆಸರ ಆಗುತ್ತೆ ಟ್ಯಾಂಕ್ ಡಿಪೆಂಡ್ಸ್ ನೀವು ಅದಕ್ಕೆ ನಾನು ಹೇಳಿದ್ರೆ ಕ್ಯಾಪ್ ಅಲ್ಲಿ ಕೊಟ್ಟಿರೋ ಕಾರಣ ಏನು ಒಳಗಡೆ ಹೋಗಿ ನೋಡ್ಲಿಕ್ಕೆ ಒಂದ್ಸಲ ಚೆಕ್ ಮಾಡ್ಬೇಕು ನೀವು ನೋಡಿ ಸರ್ ಕೆಲವೆಲ್ಲ ನೋಡಿದ್ರೆ ಟ್ಯಾಂಕ್ ನೋಡಿದ್ರೆ ಟ್ಯಾಂಕ್ ಎಷ್ಟು ಕ್ರ್ಯಾಕ್ ಡೌನ್ ಆಗಿರುತ್ತೆ ಕೆಲವೊಂದು ನಾನು ಆ ನೋಡ್ತೀನಲ್ಲ ನೋಡಿದ್ರೆ ಬೇಜಾರಾಗುತ್ತೆ ಯಾಕಂದ್ರೆ ಮುಟ್ಟಿರೋದಿಲ್ಲ ಅವ್ರು ನೀವ್ ಈ ಅಲ್ಲಿ ಇರೋದ್ರಿಂದ ಟ್ಯಾಂಕ್ ಅಲ್ಲೇ ಹೆಂಗ್ ಹೆಂಗಿಟ್ಕೊಂಡವ್ರಪ್ಪ ಟ್ಯಾಂಕ್ ಅಂತ ಅಲ್ವಾ ನಿಮ್ ಪ್ರಕಾರ ಒಂದ್ಸತಿ ಮಾಡ್ಲೇಬೇಕು ಆದ್ರೂ ಮಾಡಿ ಮಾಡಿ ಅಂತ ಅಲ್ವಾ ವೀಕ್ಷಕ್ರೆ ನಿಮಗೆ ನಿಮ್ಮ ಆರೋಗ್ಯದ ಮೇಲೆ ಕಾಳಜಿ ಇದೆ ಅಂತಂದ್ರೆ ಆಲ್ರೆಡಿ ಹಾಕಿರುವಂತಹ ಟ್ಯಾಂಕ್ ಅನ್ನ ದಯವಿಟ್ಟು ಚೆಕ್ ಮಾಡಿ ಕ್ಲೀನ್ ಮಾಡ್ಸಿ ನಿಮ್ ಆಗಲ್ವಾ ಬೆಂಗಳೂರ್ ಸರ್ವಿಸಸ್ ಗಳಿದೆ ಆರಾಮಾಗಿ ಅವ್ರ ಹತ್ರ ಬರ್ತಾರೆ ಕ್ಲೀನ್ ಮಾಡಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಯಾರ್ಯಾರು ಹೊಸದಾಗಿ ಪರ್ಚೇಸ್ ಮಾಡ್ತಾ ಇದೀರ ದಯವಿಟ್ಟು ಯಾವ ಮೋಲ್ಡಿಂಗ್ ಹೋಗ್ಬೇಕು ನಾನು ಆಲ್ರೆಡಿ ಹೇಳಿದ್ರು ರೊಟೆ ರೊಟೇಷನ್ ಮೋಲ್ಡಿಂಗ್ ಇದೆ ಅದು ತುಂಬಾ ಒಳ್ಳೆಯದು ಬ್ಲೋ ಮೋಲ್ಡಿಂಗ್ ಹೋದರೆ ಆಲ್ಮೋಸ್ಟ್ ಬೇಗ ಹಾಳಾಗುತ್ತೆ ಅಂಡ್ ಲೇಯರ್ ವೈಸ್ ಜಾಸ್ತಿ ಹೋಗ್ತಾ ಇದ್ದಷ್ಟು ಅದರಲ್ಲಿ ಮಿಕ್ಸ್ ಅಪ್ ಮಿಶ್ರಣ ಮಾಡಿರೋ ಕಲಬೆರಕೆ ಅಂತ ಹೇಳ್ತಾರಲ್ಲ ಆ ತರ ಮಾಡಿರೋ ಸಾಧ್ಯತೆ ಹೇಳ್ತಿರಲ್ಲ ಸಿಂಗಲ್ ಲೇಯರ್ ಅಲ್ಲಿ ಆ ಡೆನ್ಸಿಟಿ ಚೆನ್ನಾಗಿ ಬರುತ್ತಾ ಖಂಡ ಅದೇ ಮೇನ್ ಸ್ಟ್ರೆಂತ್ ಬರೋದು ಸಿಂಗಲ್ ಲೇಯರ್ ಯಾಕಂತ ಹೇಳಿದ್ರೆ ಮೊಲಿಕ್ಯುಲರ್ ಎಡೇಷನ್ ಉಂಟಲ್ಲ ಅದು ಫುಲ್ ಸ್ಟ್ರಾಂಗ್ ಎರಡನೇ ಲೇಯರ್ ಹಾಕುವಾಗ ನಾ ಹೇಳಿದ್ನಲ್ಲ ಫಸ್ಟ್ ಲೇಯರ್ ಮೆಲ್ಟ್ ಆಗಿರುತ್ತೆ ಸೆಕೆಂಡ್ ಲೇಯರ್ ನೀವು ಹಾಕುವಾಗ ಇದು ಪೌಡರ್ ಫಾರ್ಮಲ್ ಇರುತ್ತೆ ಮತ್ತೆ ಈ ಸೆಕೆಂಡ್ ಲೇಯರ್ ಅನ್ನೋದ್ ಆರ್ ಪಿ ಅಂತ ಆದ್ರೆ ರೀಪ್ರೊಸೆಸ್ ಮೆಟೀರಿಯಲ್ ಆದ್ರೆ ಇದ್ರದ್ದು ಪ್ರೊಸೆಸಿಂಗ್ ಕ್ಯಾರೆಕ್ಟರ್ಸ್ಟಿಕ್ ಬೇರೆ ಇದ್ರದ್ದು ಫ್ಲೋ ಕ್ಯಾರೆಕ್ಟ್ರಿಸ್ಟಿಕ್ಕೇ ಬೇರೆ ಇದ್ರ ಫ್ಲೋ ಬೇರೆ ಹೇಳ್ತೀವಿ ಮೆಲ್ಟ್ ಫ್ಲೋ ಇಂಡೆಕ್ಸ್ ಅಂತ ಮೆಲ್ಟ್ ಫ್ಲೋ ಇಂಡೆಕ್ಸ್ ಅಂತ ಹೇಳಿದ್ರೆ ಯಾವ ರೇಟಲ್ಲಿ ಆ ಮೆಟೀರಿಯಲ್ ಫ್ಲೋ ಆಗುತ್ತೆ ಅಂತ ಹಾ ಅದು ಮೋಲ್ಡಿಂಗ್ ಅಲ್ಲಿ ಫೋರ್ ಫೋರ್ ಇಂದ ಫೈವ್ ಎಮ್ ಅಂತ ಹೇಳ್ತೀವಿ ಬ್ಯಾಗಿಗೆ ಒನ್ ಇರುತ್ತೆ ಎಚ್ ಡಿ ಬಿ ಮೆಟೀರಿಯಲ್ ಆದ್ರೆ ಏಟ್ ಇರುತ್ತೆ ಅದೆಲ್ಲ ಚೌ ಆಗಿ ಈ ಮೆಲ್ಟ್ ಫ್ಲೋ ಎಷ್ಟಿರುತ್ತೆ ನಮ್ಗೆ ಗೊತ್ತಿರೋದಿಲ್ಲ ಅಡಿಷನ್ ಕ್ಲಿಯರ್ ಆಗಿ ಹ್ಯಾಕ್ ಆಗ್ತದೆ ಆಗುದಿಲ್ಲ ಅಂತ ಹೇಳಿ ಹೊಂದಾಣಿಕೆನೇ ಆಗೋದಿಲ್ಲ ಬೇಗ ಅದು ಒಡ್ಕೊಳ್ಳಿಕ್ ಸ್ಟಾರ್ಟ್ ಆಗುತ್ತೆ ಸಾಧ್ಯತೆ ಸಾಧ್ಯತೆಗಳು ಇರ್ತವೆ ಒಂದೊಳ್ಳೆ ಮಾಹಿತಿಯನ್ನ ಕೊಟ್ರಿ ನಿಜವಾಗ್ಲೂ ಇನ್ನುವರೆಗೆ ನಮಗೆ ಯಾರು ಕೂಡ ಇಷ್ಟೊಂದು ಮಾಹಿತಿಯನ್ನ ಕೊಟ್ಟಿರಲಿಲ್ಲ ಇಲ್ಲಿ ಬಂದಿದ್ರು ನನಗೆ ಗೊತ್ತಾಯ್ತು ಅದಕ್ಕೋಸ್ಕರ ನಾನು ಸರ್ ಜೊತೆ ಕೂತ್ಕೊಂಡೆ ಮಾತಾಡಿದೆ ಸರ್ ಕೂಡ ಮುಕ್ತವಾಗಿ ಹೇಳಿದ್ರು ಅವ್ರ ಫಾರಿನ್ ಕಂಟ್ರೀಸ್ ಇಂದ ಬರುತ್ತೆ ಡಂಪ್ ಮಾಡಲಾಗ್ತದೆ ಸೊ ಆದ್ರಿಂದ ಪ್ರೈಸ್ ಅಲ್ಲಿ ಕಾಂಪ್ರಮೈಸೇಷನ್ ಮಾಡಬೇಡಿ ನಾನ್ ಇವ್ರದೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ವೀಕ್ಷಕರ ನೀವು ಯಾರಾದ್ರೂ ತಗೊಳ್ಳಿ ಪೈಸೆ ಕಮ್ಮಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ತಗೊಳಕ್ಕೆ ಹೋಗ್ಬೇಡಿ ನೋಡಿ ಮಾಡಿ ಚೆಕ್ ಮಾಡಿ ನೀವು ಟ್ಯಾಂಕ್ ಗಳನ್ನ ಬೈ ಮಾಡಿ ಯಾಕಂದ್ರೆ ಇದು ನಿಮ್ಮ ಆರೋಗ್ಯದ ಪ್ರಶ್ನೆ ಸೊ ಇದೇ ರೀತಿಯಲ್ಲಿ ಒಳ್ಳೊಳ್ಳೆ ಮಾಹಿತಿಗಳು ಬೇಕು ಅಂತಂದ್ರೆ ಕನ್ನಡ ಚಾನಲ್ ಲಾಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂಡ್ ಜೊತೆಲಿ ನಮ್ಮ ರಾಜಾರಾಮ್ ಪಾಲಿಮರ್ಸ್ ಇಂದ ಪ್ರಾಡಕ್ಟ್ ನ ಬೈ ಮಾಡಿ ಮಾಡ್ಬೋದು ಅವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇದೆ ಅದನ್ನು ಕೂಡ ಶೇರ್ ಮಾಡಿರ್ತೀನಿ ಅಲ್ಲೂ ಕೂಡ ನೀವು ಇವಾಗ ಸಾರು ಕೂಡ ವಿಡಿಯೋಸ್ ಮಾಡ್ತಾ ಇರ್ತಾರೆ ಅಲ್ಲೂ ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನ ಕೂಡ ಇಲ್ಲಿ ತಿಳ್ಕೊಂಬೋದು ವೀಕ್ಷಕರು ಸರ್ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ನಾಲೆಜ್ ವಿಡಿಯೋನ ತಂದು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್ ನಿಮಗೂ ಕೂಡ ಧನ್ಯವಾದ ಯಾಕಂತ ಹೇಳಿದ್ರೆ ಇಂಥ ನಾಲೆಜ್ ವಿಡಿಯೋಗಳು ಜನರಿಗೆ ಬೇಕು ನಾವು ತಿಳುವಳಿಕೆ ಕೊಡ್ತಿದ್ರು ಅವ್ರಿಗೆ ಗೊತ್ತಾಗೋದು ಗೊತ್ತಾಗೋದೇ ಇಲ್ಲ ಯಾರಿಗೂ ಗೊತ್ತಿತ್ತು ಸರ್ ಹಾಗಾಗಿ ನಿಮಗೂ ಕೂಡ ತುಂಬ ಧನ್ಯವಾದ ಕೊಟ್ಟಿದ್ದಕ್ಕೆ ಸೂಪರ್ ಸರ್ ಥ್ಯಾಂಕ್ ಯು ಧನ್ಯವಾದಗಳು ವೀಕ್ಷಕರೇ ನಮಸ್ಕಾರ